ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನಲ್ಗೆ ಸ್ವಾಗತ. ಆತ್ಮೀಯ ರೈತ ಬಾಂಧವರೇ, ಇಲ್ಲಿಯವರೆಗೂ ನಿಮಗೆ ಈಗಾಗಲೇ ಬರ ಪರಿಹಾರದ ಹಣ ಜಮಾ ಆಗಿದೆ. ಆದರೆ ಬೇರೆಯವರಿಗೆ ಎಷ್ಟು ಬಂದಿದೆ, ನಿಮಗೆ ಎಷ್ಟು ಬಂದಿದೆ, ಆದರೆ ನೀವು ಏನು ತಪ್ಪು ಮಾಡಿರುವುದು ಮತ್ತು ಅವರು ಸರ್ಕಾರದವರು ಯಾವ ಆಧಾರದ ಮೇಲೆ ಪರಿಹಾರ ಹಣವನ್ನು ನಿಮಗೆ ನೀಡಿದ್ದಾರೆ, ಮುಂದಿನ ವರ್ಷ ಕೂಡ ಇದೇ ರೀತಿ ಆದರೆ ನಿಮಗೆ ಹೆಚ್ಚಿಗೆ ಪರಿಹಾರ ಬರಬೇಕಾದರೆ ಏನು ಮಾಡಬೇಕು ಎಂಬ ಹಲವಾರು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗಲಿದೆ. ಹಾಗಾಗಿ ನೀವು ಬರ ಪರಿಹಾರದ ಫಲಾನುಭವಿ ರೈತರಾಗಿದ್ದರೆ, ಆ ರೈತರ ಕುಟುಂಬದವರಾಗಿದ್ದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ರೈತ ಬಾಂಧವರೇ, ರಾಜ್ಯ ಸರ್ಕಾರವು ರೈತರಿಗೆ ಒಟ್ಟಾರೆಯಾಗಿ ಎರಡು ಬಾರಿ ಬರ ಪರಿಹಾರದ ಹಣವನ್ನು ವರ್ಗಾವಣೆ ಮಾಡಿದೆ. ಮೊದಲನೇ ಬಾರಿಗೆ ಹಣವನ್ನು ವರ್ಗಾವಣೆ ಮಾಡುವ ಉದ್ದೇಶ ಏನಿತ್ತೆಂದರೆ, ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ತಮ್ಮ ಬಜೆಟ್ ನಲ್ಲಿ ಗ್ಯಾರಂಟಿಗಳಿಗೆ ಕೊಟ್ಟ ಕಡಿಮೆ ಹಣವನ್ನು ಮಾತ್ರ ರೈತರಿಗೆ ಇಟ್ಟಿದ್ದಾರೆ. ಕೇವಲ ಅವರು ರೈತರಿಗೆ ಹೋಗಿ ಹಣ ತಲುಪುತ್ತದೆಯೋ ಇಲ್ಲವೋ ಎಂಬುದನ್ನು ಚೆಕ್ ಮಾಡಲು ಎರಡು ಸಾವಿರ ರೂಪಾಯಿಗಳನ್ನ ಪ್ರತಿ ರೈತರ ಖಾತೆಗೆ ಮೊದಲನೇ ಕಂತಿನ ಹಣವಾಗಿ ನೀಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಸುಮಾರು ಮೂರು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ ನಂತರ ಮತ್ತೊಮ್ಮೆ ರೈತರ ಖಾತೆಗಳಿಗೆ ತಾವು ನಿಗದಿಪಡಿಸಿರುವಂತೆ ಹಣವನ್ನು ರೈತರ ಖಾತೆಗೆ ಜಮಾ ಮಾಡಿದ್ದಾರೆ. ಸುಮಾರು ಎಕರೆಗೆ ಎಂಟೂವರೆ ಸಾವಿರದಿಂದ ಹನ್ನೆರಡೂವರೆ ಸಾವಿರದವರೆಗೆ ಪ್ರತಿ ರೈತರ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ. ಹಣ ಜಮಾ ಆಗದೇ ಇರುವುದಕ್ಕೆ ವೈಯಕ್ತಿಕ ರೈತರ ತಾಂತ್ರಿಕ ದೋಷಗಳು ಮತ್ತು ಬ್ಯಾಂಕ್ ಶಾಖೆಗಳಲ್ಲಿ ಆಗಿರುವಂತಹ ಕಾರಣಗಳನ್ನ ನೀಡಲಾಗಿದೆ. ಹೌದು ರೈತ ಬಾಂಧವರೇ, ಸರ್ಕಾರವು ಜಮಾ ಮಾಡಿರುವ ಪ್ರತಿಯೊಂದು ಹಣವನ್ನು ನಾವು ಗಮನಿಸಿದರೆ ನಿಮ್ಮ ಪಹಣಿ ಪತ್ರದಲ್ಲಿ ಯಾವ ಬೆಳೆಗಳು ದಾಖಲೆಯಾಗಿವೆ ಅವುಗಳಿಗೆ ಮಾತ್ರ ಪರಿಹಾರ ಹಣವನ್ನ ನೀಡಿದ್ದಾರೆ. ನಿಮ್ಮ ಪಹಣಿ ಪತ್ರದಲ್ಲಿ ಬೆಳೆಗಳು ಯಾವ ಆಧಾರದ ಮೇಲೆ ಅಪ್ಡೇಟ್ ಆಗುತ್ತದೆ ಎಂದರೆ ನೀವು ಮಾಡಿರುವ ಬೆಳೆ ಸಮೀಕ್ಷೆಯಿಂದ ನಿಮ್ಮ ಪಹಣಿ ಪತ್ರದಲ್ಲಿ ಬೆಳೆಗಳು ಅಪ್ಡೇಟ್ ಆಗುತ್ತವೆ. ಈ ಒಂದು ಕಾರಣದಿಂದಾಗಿ ನೀವು ಬೆಳೆ ಸಮೀಕ್ಷೆ ಮಾಡಿಸುವುದು ಕಡ್ಡಾಯವಾಗಬೇಕು ಮತ್ತು ನೀವು ಬೆಳೆ ಸಮೀಕ್ಷೆ ಮಾಡುವಾಗ ನಿಮ್ಮ ಹೊಲಗಳಲ್ಲಿರುವ ಬೆಳೆಗಳನ್ನು ಎಂಟ್ರಿ ಮಾಡಬೇಕು. ಈ ರೀತಿಯಾಗಿ ಅವರು ನಿಮ್ಮ ಪಹಣಿ ಪತ್ರದಲ್ಲಿ ನಮೂದನೆ ಆಗಿರುವಂತಹ ಬೆಳೆಗಳಿಗೆ ಮಾತ್ರ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇಂತಹ ಸಂದರ್ಭಗಳಲ್ಲಿ ತಕ್ಷಣವಾಗಿ ಪ್ರತಿಯೊಬ್ಬರು ಬೆಳೆ ಸಮೀಕ್ಷೆಯನ್ನ ಕಡ್ಡಾಯವಾಗಿ ಮಾಡಬೇಕು ಮತ್ತು ಪ್ರತಿಯೊಬ್ಬರು ಇವತ್ತು ನಾಳೆ ಎಂದು ಹೇಳದೆ ಬೇಗನೆ ಬೆಳೆ ಸಮೀಕ್ಷೆಯನ್ನ ಮಾಡಿ ಅಪ್ಡೇಟ್ ಮಾಡಬೇಕು. ಸರ್ಕಾರವು ಒಂದು ವೇಳೆ ಮಳೆ ಹೆಚ್ಚಾದರೂ ಪರಿಹಾರವನ್ನು ನೀಡುತ್ತದೆ, ಒಂದು ವೇಳೆ ಮಳೆ ಕಡಿಮೆಯಾದರೂ ಬರಗಾಲವಾದರೂ ಅದಕ್ಕೂ ಸಹ ಪರಿಹಾರವನ್ನ ನೀಡೇ ನೀಡುತ್ತದೆ. ಆದ್ದರಿಂದ ನೀವು ನಿಮ್ಮ ಬೆಳೆ ಸಮೀಕ್ಷೆಯಲ್ಲಿ ಎಂಟ್ರಿ ಮಾಡುವ ದಾಖಲೆಗಳು ಸರಿಯಾಗಿ ಮತ್ತು ನಿಖರವಾಗಿ ಇರಬೇಕು. ಇನ್ನು ನಿಮಗೆ ಎಷ್ಟು ಮೂರನೇ ಕಂತಿನ ಬರ ಪರಿಹಾರ ಹಣ ಜಮಾ ಆಗಿದೆ ಎನ್ನುವುದನ್ನು ನೀವು ನಿಮ್ಮ ಮೊಬೈಲ್ನಲ್ಲಿಯೇ ಪರಿಶೀಲಿಸಿಕೊಳ್ಳಬಹುದು. ಇದಕ್ಕಾಗಿ ನೀವು Parihara dot Karnataka dot gov dot in ಈ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಅಲ್ಲಿ ಪರಿಹಾರ ವೆಬ್ಸೈಟ್ನಲ್ಲಿ ಮೂರನೇ ಕಂತಿನ ಹಣ ಬಿಡುಗಡೆಯ ಮಾಹಿತಿಯನ್ನು ಅಪ್ಡೇಟ್ ಮಾಡಲಾಗಿದೆ.
ನೀವು ಅಲ್ಲಿ ಮೂರನೇ ಕಂತಿನ ಬರ ಪರಿಹಾರ ಹಣ ನಿಮಗೆ ಎಷ್ಟು ಜಮಾ ಆಗಿದೆ ಅನ್ನುವುದನ್ನು ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು ಮತ್ತು ನಿಮ್ಮ ಹೋಬಳಿ ಮತ್ತು ನಿಮ್ಮ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ನಿಮ್ಮ ಸರ್ವೆ ನಂಬರ್ ಅನ್ನು ಹಾಕಿ ನೀವು ಪರಿಶೀಲಿಸಿಕೊಳ್ಳಬಹುದಾಗಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ರೈತ ಬಾಂಧವರಿಗೆ ತಲುಪುವವರೆಗೂ ತಪ್ಪದೆ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.